ವೀರನಗೌಡ, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿಯವರ ದರ್ಬಾರಿನಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸಿದ ಛಲದಂಗಮ ಎನಿಸಿಕೊಂಡ ವೀರ ಛಲಗಾರ ವಂಶದ ಮಗನೆಂದರೆ ಅದು ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ರೀತಿ ನಡೆಸುತ್ತಿರುವ ನನಗೆ ವಿರೋಧಿಗಳೆಂಬ ಯಾವ ಕುಂದಿಯೂ ನನಗಿಲ್ಲ. ಧರ್ಮದ ಈ ಜಗದಲ್ಲಿ ನಿನ್ನ ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ಎಷ್ಟು ಧರ್ಮ ಪಾಠವನ್ನು ಹೇಳಿ ನಿನ್ನ ಕೀರ್ತಿ ಬಯಸಿಕೊಂಡರು ಅದೇ ನಿನ್ನ ತಮ್ಮಂದಿರಿಂದಲೇ. ಅಳಸಿದ ಅಂಬಲಿಯ ಮುಂದೆ ಕೈ ಒಡ್ಡಿ ನಿಲ್ಲದ ಹಾಗೆ ಮಾಡದಿದ್ದ ನನ್ನ ಹೆಸರು ಎಂ ಎಲ್ ಎ ಪಾಟೀಲ್ ವೀರಣ್ಣಗೌಡನಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣ ಆಸೆ ಇಟ್ಟುಕೊಂಡಿರುವ ನನಗೆ ಎಲ್ಲ ರೈತರೊಂದಿಗೆ ನನ್ನೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನ ನನ್ನಂತೆ ಮಾಡಿಕೊಳ್ಳದಿದ್ದರೆ, ಈ ನಾಡಿನ ಚಕ್ರೇಶ್ವರಿಸಿಕೊಳ್ಳದಿದ್ದರೆ ನನ್ನ ರಾಜಕೀಯ ನಿಸ್ವಾರ್ಥ ಎಂದಿದ್ದರೆ ಮಾಂತ್ರಿಕ, ಏ ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿ ಗೌಡ್ರೆ.
ಸಚಿವರ ಹೇಳಿಕೆಯಂತೆ ಜಿಲ್ಲೆಯ ವಿಮಾನ ನಿಲ್ದಾಣ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಯಾರ್ಯಾರು ಭೂಮಿ ಕೊಡಲು ಒಪ್ಪಿದರೋ, ಯಾರ್ಯಾರು ಭೂಮಿ ಕೊಡಲು ಒಪ್ಪಲಿಲ್ಲ ಅವರ ಮಾಹಿತಿ ಪಡೆದುಕೊಂಡಿರುವೆಯೋ?
ಅಂದು ಜಿಲ್ಲಾಧಿಕಾರಿ ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಟ್ಟೆ ಹೊರತು ಭೂಮಿ ಕೊಡದಿಲ್ಲ ಒಂದು ಗದ್ದಲ ಮಾಡಿದರು. ಆ ಗದ್ದಲದಲ್ಲಿ ಸಂಗ್ರಹ ಮಾಡಲು ಸಾಧ್ಯವಾಗಲಿಲ್ಲ ಗೌಡ್ರೆ.
ಸಾಧ್ಯವಾಗಲಿಲ್ಲ. ಸಾಧ್ಯವಾಗಿ ತನ್ನ ಸಾಧಿಸುವ ನಿಜವಾದ ಕನಸು ಅಂತಾರೆ. ನೀ ಏನು ಕೆಲಸ ಮಾಡಿದೆಯೋ ಮೊಟ್ಟಾಳ? ಏ ಸೀತಾ, ಸೀತಾ,
ಪತಿ ರೀ, ಪತಿ ಅಂತ ಕರೀರಿ ಗೌಡ್ರ.
ಆ ಆ ರೈತರ ಭೂ ಸ್ವಾಧೀನದ ಬಗ್ಗೆ ನೀನೇನು ಕರಾರು ಪತ್ರ ತಯಾರಿಸಿದ್ಯೋ? ಆ ಭೂಮಿ ಕೊಡಲು ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಗೌಡ್ರ, ಬಾರಣ ಭಾಗ ಮಂದಿ ಒಪ್ಪ್ಯಾರ, ಚಾರಣದವರು ಒಪ್ಪಿಲ್ಲ. ನಮ್ಮ್ಯಾಗ ಒಂದೇ ಸವನ ದಿಕ್ಕಾರ ದಿಕ್ಕಾರ ಅಂತಂದು ಕೂಗುತ್ತಾರ ಗೌಡ.
ಆದರೆ
ಆದರೆ ಎಂಬ ಅಪಸ್ವರದ ಮಾತೇಕೆ ಸೀತಾಪತಿ? ಅದೇ ಈ ಕೆಲಸಕ್ಕೆ ಅಡ್ಡಾದವರ ತಲೆಯನ್ನು ಕತ್ತರಿಸಿ ಬಿಡುತ್ತೆ.
ತಲೆ ತಲೆ ಅಷ್ಟಕ್ಕೆ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನಷ್ಟೇ ಅಂತರದಿಂದ ಕುಣಿದರು ಸ್ವತಂತ್ರದಿಂದ ಹಾರಾಡದೆ ಬಿಡಲಾರೆ. ನಾನೇ ಬಲ್ಲಿದವನೆಂದು ಅವನೆಲ್ಲಿಗೆ ಹಕ್ಕಿದರ ಮೇಲಕ್ಕೆ ಹಾರಿದರ ಕೂಡ ನಾರಕ್ಕೆ ಬಲಿತ ಗರುಡನಾಗಿ ಮೇಲಕ್ಕೆ ಹಾರಿ ಅವನ ತಲೆ ತಂದು ನಿಮ್ಮದೇ ಪವಿತ್ರ ಪಾದಕ್ಕೆ ತಂದು ಒಪ್ಪಿಸುವುದೇ ಈ ಮಾಂತ್ರಿಕನ ಕೆಲಸ.
ಕರೆಕ್ಟ್. ಈ ಪೊಲೀಸರಿಗೆ ಅವರಿಗೆ ಆ ನೆಲ ಬೇಕು ಒಂದು, ಅವರ ತಲೆ ಬೇಕು ಒಂದು, ಅದನ್ನ ನೀ ಮಾಡಿ ತೋರಿಸಲೇಬೇಕು.